ಈ ಜಾತ್ರೆ ಎಷ್ಟು ವರ್ಷದಿಂದ ನಡೀತಿದೆ?
ಇದು 95ನೇ ವರ್ಷದ ವಾರ್ಷಿಕೋತ್ಸವ ಬೂಕನ ಬೆಟ್ಟದ್ದು.
ಹಾ ಹಾ
ಸೊ ಇದು ಎತ್ಗಳಿಗೆ, ನಾಟಿ ಎತ್ಗಳಿಗೆ, ಹಳ್ಳಿಕಾರ ಎತ್ಗಳಿಗೆ ಪ್ರಸಿದ್ಧವಾದ ಬೂಕನ ಬೆಟ್ಟ ಜಾತ್ರಾ ಮಹೋತ್ಸವ.
ಹಾ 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 ನಿಮ್ಮ ಹತ್ರ ಎಷ್ಟು ಜೊತೆ ಎತ್ತುಗಳಿದಾವೆ, ಎಷ್ಟು ಲಕ್ಷಕ್ಕಿದಾವೆ ಅಂತ?
ನನ್ನ ಹತ್ರ 8 ಇದೆ ಸರ್, 8 ಜೊತೆ ಎತ್ಗಳಿದಾವೆ.
ಹಾ
ಸೊ ಇನ್ನೂ 2 ಜೊತೆ ನನ್ನ ಸ್ನೇಹಿತರದ್ದು ಒಂದು 2 ಜೊತೆ ಬಂದಿದೆ.
ಹಾ
ಅವ್ರದ್ದು ನಾವು ಜೊತೆಲಿ ಮೆರವಣಿಗೆ ಬರ್ತಾ ಇದ್ದೀವಿ. ಸ್ನೇಹಿತರು ಅವ್ರ ಎತ್ಗಳು ಬಂದಿದ್ದಾರೆ, ನಾವು ಮಾಡ್ತಾ ಇದ್ದೀವಿ.
ಇವತ್ತಿನ ಯುವಕರುಗಳಿಗೆ ಹಳ್ಳಿಕಾರ ಎತ್ತುಗಳ ಬಗ್ಗೆ, ಸಾಕೋದ್ರ ಬಗ್ಗೆ ಏನ್ ಅಡ್ವೈಸ್ ಮಾಡ್ತೀರಾ ಮಾಡೋದಾದ್ರೆ?
ಸರ್, ಹಳ್ಳಿಕಾರ ಎತ್ಗಳನ್ನ ಸಾಕೋದ್ರಿಂದ ಖರ್ಚು ಲಾಸು ಅದೆಲ್ಲ ಹೇಳ್ತಾರೆ ಸರ್.
ಹಾ
ನಾಟಿ ಎತ್ತುಗಳು ಯಾವುದೇ ಆಗ್ಲಿ, ನಾಟಿ ದನ ಸಾಕ್ಲಿ ಮನೆಯಲ್ಲಿ, ಆದ್ರೆ ನಮ್ಮಲ್ಲಿರೋ ನೆಗೆಟಿವ್ ಎನರ್ಜಿಯನ್ನ ತೆಗೆದು ಒಂದು ಪಾಸಿಟಿವ್ ಎನರ್ಜಿ ಸಿಗುತ್ತೆ ಮನೆಯಲ್ಲಿ.
ಹಾ ಹಾ ಹಾ
ಅದಾದ್ಮೇಲೆ ಅದರಿಂದ ಕಾಯಿಲೆ ಕಷಾಯಗಳು ಕಮ್ಮಿ ಆಗುತ್ತೆ ಮನೆಯಲ್ಲಿ.
ಹಾ
ಮನೆಗೆ ಗೊಬ್ಬರ ಅನ್ನೋದು ತುಂಬಾ ಆರ್ಗ್ಯಾನಿಕ್ ಆಗಿ ಏನೇ ಬೇಕಾದ್ರೂ ಬೆಳೆ ಮಾಡ್ಕೋಬಹುದು.
ಹ್ಮ್ ಹ್ಮ್
ಅದು ಗಂಧ ಪ್ರಸಿದ್ಧವಾದದ್ದು. ಸೊ ಆ ನಿಟ್ಟಿನಲ್ಲಿ ನಾನು ಹೇಳ್ಬೋದು ಸರ್.
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ಇದು?
ನಾನು ಒಂದು 7 ವರ್ಷದಿಂದ ಕಟ್ತಾ ಇದ್ದೀನಿ
7 ವರ್ಷದಿಂದ. ಅಂದ್ರೆ ಇವತ್ತಿನ ಯುವಕರುಗಳಿಗೆ ಮಾಡಿ ಅಂತ ಹೇಳ್ತೀರಾ, ಅಡ್ವೈಸ್ ಮಾಡ್ತೀರಾ?
ಸರ್. ನಾನು ಹೇಳೇ ಹೇಳ್ತೀನಿ ಸರ್, ಬಟ್ ಅದೇ ಅವರ ಮನ್ಸಿಗೆ ಬರ್ಬೇಕು, ಅದನ್ನ ಏನೇ ಮಾಡ್ಬೇಕು ಅಂದ್ರೆ ಅವ್ರ ಮನ್ಸಿಗೆ ಬರ್ಬೇಕು.
ಹಾ ಹಾ
ನಾವು ಅದನ್ನ ಪ್ರಚೋದಿಸ್ಬೋದು, ಮಾಡಿ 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 ಅಂತ, ಬಟ್ ಅವ್ರ ಮನ್ಸಿಂದ ಬಂದ್ರೆ ಮಾಡ್ಬೋದು
ಹಾ ಇಲ್ಲಿ ಎಷ್ಟು ಲಕ್ಷ ಹಸುಗಳು ಸೇರುತ್ತೆ ಸರ್? ಇಲ್ಲಿ ಸಾವಿರ ಸೇರುತ್ತಾ, ಲಕ್ಷ ಗಟ್ಟಲೆ ಸೇರುತ್ತೆ?
ಸರ್. ಸಾವಿರ ಗಟ್ಟಲೆ ಸೇರುತ್ತೆ ಸರ್.
ಸಾವಿರ ಗಟ್ಟಲೆ.
ಕೋಟ್ಯಾಂತರ ರೂಪಾಯಿ ಈ ಜಾತ್ರೆಯಲ್ಲಿ ವ್ಯವಹಾರ ಆಗುತ್ತೆ.
ಹಾ
ತುಂಬಾ ಎಲ್ಲ ಸಂತೋಷವಾಗಿ ಹೋಗ್ತಾರೆ, ತುಂಬಾ ಚೆನ್ನಾಗಿ ಎಲ್ಲ ದೇಶದ ಜನ ಬರ್ತಾರೆ ಇಲ್ಲಿಗೆ.
ಹಾ
ಹಾವೇರಿಯಿಂದ ಹಿಡ್ದು, ಕಲ್ಯಾಣ ಕರ್ನಾಟಕದಿಂದ ಹಿಡ್ದು, ಬೀದರಿಂದ ಹಿಡ್ದು, ಚೆನ್ನೈಯಿಂದ, ತಮಿಳ್ನಾಡಿಂದ ಹಿಡ್ದು, ಇಲ್ಲಿ ಎಲ್ಲ ಕಡೆಯಿಂದನೂ ಬರ್ತಾರೆ sir.
ಹಾ ಹಾ Okay sir, thank you.
ನಮ್ಮ ನಾಡಿನ ಹೆಮ್ಮೆ, ರೈತರ ಜೀವನಾಡಿ. ಇದು ಸಾಮಾನ್ಯ ಜಾತ್ರೆ ಅಲ್ಲ, ಹಳ್ಳಿಕಾರ್ ದನಗಳ ಜಾತ್ರೆ. ಬಲಿಷ್ಠ ದೇಹ, ನಿಷ್ಠಾವಂತ ಸ್ವಭಾವ, ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಕೆಲಸ ಮಾಡುವ ಹಳ್ಳಿಕಾರ್ ದನಗಳು ರೈತರ ನಿಜವಾದ ಆಸ್ತಿ ಅಂತಲೇ ಹೇಳ್ಬೋದು. ಇಂದಿನ ಜಾತ್ರೆಯಲ್ಲಿ ರೈತರ ಕಣ್ಣಲ್ಲಿ ಸಂತೋಷ, ಮುಖದಲ್ಲಿ ನಗು, ಮನಸ್ಸಿನಲ್ಲಿ ಭವಿಷ್ಯದ ಕನಸುಗಳು. ಹಳ್ಳಿಕಾರ್ ತಳಿ ಎಂದ್ರೆ ಕೃಷಿಗೆ ಶಕ್ತಿ, ಮಣ್ಣಿನ ಆರೋಗ್ಯಕ್ಕೂ ಕೂಡ ಸಹಾಯ ಮಾಡುತ್ತೆ. ಈ ಹಳ್ಳಿಕಾರ್ ತಳಿ ಉಳುಮೆ ಮಾಡಿದ್ರೆ ಮಣ್ಣಿನ ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಈ ತಳಿ ಉಳಿದ್ರೆ ರೈತ ಉಳಿತಾನೆ, ಕೃಷಿ ಉಳಿಯುತ್ತೆ, ನಮ್ಮ ನಾಡು ಕೂಡ ಉಳಿಯುತ್ತೆ ಅಂತ ಕೂಡ ಹೇಳ್ತಾರೆ. ನಗರದ ಗದ್ದಲಕ್ಕಿಂತ ಹಳ್ಳಿ ಜಾತ್ರೆಯಲ್ಲಿ ಈ ಸೊಬಗು ರೈತರ ಹೃದಯಕ್ಕೆ ನಿಜವಾದ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ನಿಮಗೂ ಹಳ್ಳಿಕಾರ್ ದನಗಳ ಬಗ್ಗೆ ಅಭಿಮಾನ ಇದ್ದರೆ ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ರೈತನೇ ನಮ್ಮ ನಿಜವಾದ ಹೀರೋ ಅಂತ ಕೂಡ ಹೇಳ್ತಾ, thank you so much.
Phone ಮಾಡುವಂತ ಇಲ್ಲ.